ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Santosh. Welcome to Santhosh stories ಅಂತ ಹೇಳಬೇಕು ಬಾಸ್. ಇವತ್ತಿನ ವಿಚಾರ ಬಂದು ನಮ್ಮ Bengaluru Bulls ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಬೆಂಕಿ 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 ನ್ಯೂಸ್ ಅಂತ ಹೇಳಬೇಕು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಇನ್ನೇನು I P L ಅಲ್ಲ ಪಿ ಕೆ ಎಲ್ ಲೆವೆನ್ನು ಶೀಘ್ರದಲ್ಲೇ ಶುರು ಆಗುತ್ತೆ ಅಂತ ಹೇಳಬೇಕು. ಹದಿನೆಂಟು ತಾರೀಕಿನ ಶುರು ಆಗುತ್ತೆ ಅಂತ ಹೇಳಬೇಕು. ಮೊದಲನೇ ಪಂದ್ಯ ಬಂದು ತೆಲುಗು ಟೈಟನ್ಸ್ ಮತ್ತು ನಮ್ಮ Bengaluru Bulls ಅಂತ ಹೇಳಬೇಕು. ಹಳೆ ಆಟಗಾರರು ನಮ್ಮ ಬೆಂಗಳೂರು ಬುಲ್ಸಿಂದ ಬಿಟ್ಟೋದ್ರಿಂದ ಪವನ್ ಶೆರಾವತ್ ಅವರು ಕೂಡ ಇದ್ದಾರೆ. ಮತ್ತು ನಮ್ಮ ಹಳೆ ಆಟಗಾರ ಪರ್ದೀಪ್ ಕೂಡ ಮತ್ತೆ ಬೆಂಗಳೂರು ಬುಲ್ಸ್ಗೆ ಬಂದಿದ್ದಾರೆ ಅಂತ ಹೇಳಬೇಕು. ಇಬ್ಬರಲ್ಲೂ ಕೂಡ ನಂಬರ್ ಒನ್ ಆಟಗಾರರ ಕಾಳಗ, ಯಾರು ಗೆಲ್ತಾರೆ ಮೊದಲನೇ ಪಂದ್ಯ ಅಂತ ಕಾದು ನೋಡಬೇಕು ಬಾಸ್. ಯಾರು ಗೆಲ್ತಾರೆ ಅಂತ ಕಳ್ಸ ಕಮೆಂಟ್ ಮಾಡಿ. ಸಿಹಿ ಸುದ್ದಿ ಏನಪ್ಪ ಅಂತ ನಮ್ಮ ಬೆಂಗಳೂರು ಬುಲ್ಸ್ನ ಎಲ್ಲ ಆಟಗಾರರು ಕೂಡ ಬಂದು ಪ್ರಾಕ್ಟೀಸಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ಲರೂ ಕೂಡ ರಣರೋಚಕವಾಗಿ ಪ್ರಾಕ್ಟೀಸ್ ಶುರು ಮಾಡಿದೆ ಅಂತ ಹೇಳಬೇಕು. ಮತ್ತು ಇನ್ನೊಂದು ಸಿಹಿ ಸುದ್ದಿ ಏನಪ್ಪ ಅಂತಂದರೆ ನಮ್ಮ ಬೆಂಗಳೂರು ಬುಲ್ಸ್ ಕ್ಯಾಪ್ಟನ್ ಆಗಿ ಪರ್ದೀಪ್ ನರ್ವಾಲ್ ಅವರು ಆಯ್ಕೆ ಆಗಿದ್ದಾರೆ ಅಂತ ಹೇಳಬೇಕು. ಇದು ಆಯ್ಕೆಯಾಗಿ ಅದು ಸುಮಾರು ದಿವಸ ಆಯಿತು ಅಂತ ಹೇಳ್ಬೇಕು, ಒಂದು ಮೂರ್ನಾಲ್ಕು ದಿವಸ ಆಯಿತು ಅಂತ ಹೇಳ್ಬೇಕು. ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ ಅಷ್ಟೇ ಅಂತ ಹೇಳಬೇಕು. ನಿಮಗೆ ನಿಮಗೆ ಯಾರು ಆಗಬೇಕಿತ್ತು ನಮ್ಮ Bengaluru Bulls captain ಅಂತ ಅನ್ಸುತ್ತೆ ಅಂತ ಕಾಣಿಸ ಕಮೆಂಟ್ ಮಾಡಿ. ನನಗಂತ ಪರ್ದೀಪ್ ನರ್ವಾಲ್ ಆಗ್ತಾರೆ ಅಂತ ಮೊದಲು ಕೂಡ ಗೊತ್ತು, ಎಲ್ಲರೂ ಕೂಡ ಗೊತ್ತಿತ್ತು ಅಂತ ಹೇಳ್ಬೇಕಾಗತ್ತಾರೆ. ಅಂಥ ಒಬ್ಬ ಸ್ಟಾರ್ ಆಟಗಾರ ಬಿಟ್ಬಿಟ್ಟು ಬೇರೆ ಯಾವುದೇ ಒಬ್ಬ ಆಟಗಾರನು ಕೂಡ ಕ್ಯಾಪ್ಟನ್ಸಿ ಮಾಡೋಕ್ಕೆ ಹೋಗೋದಿಲ್ಲ ಯಾವುದೇ ಒಂದು ತಂಡ ಅಂತ ಹೇಳ್ಬೇಕಾಗತ್ತಾರೆ. ಪರ್ದೀಪ್ ನರ್ವಾಲ್ ಅಂತ ಆಟಗಾರ ಎಲ್ಲೂ ಸಿಗೋದಿಲ್ಲ. ಪಿ ಕೆಲಿ ನಂಬರ್ ಒನ್ ರೈಡರ್ ಕೂಡ ಆಗಿದ್ದಾರೆ ಪರ್ದೀಪ್ ನರ್ವಾಲ್ ಅಂತ ಹೇಳಬೇಕು. ಆ ಕಾರಣಕ್ಕೆ ಅವರೇ ಕ್ಯಾಪ್ಟನ್ ಆಗ್ತಾರೆ ಅಂತ ಎಲ್ಲರೂ ಕೂಡ ಗೊತ್ತಿತ್ತು. ಅದು ಏನೋ ಕ್ವಶನ್ ಗೊತ್ತಿತ್ತು ಎಲ್ಲರೂ ಕೂಡ. ಯಾಕಂತಾರೆ ಅಂತ ಒಬ್ಬ ಆಟಗಾರ ಬಿಟ್ಟು ಗುರು ಏನು ಮಾತಾಡ್ತೀವಿ ಬಿಡುಗರು ಅದನ್ನೇ ಅಂತ ಹೇಳ್ಬೇಡಿ. ನಮ್ಮ ಬೆಂಗಳೂರು ಬುಲ್ಸರು ಕ್ಯಾಪ್ಟನ್ ಆಗಿ ಪರ್ದೀಪ್ ನರ್ವಾಲ್ ಆಯ್ಕೆ ಆಗಿದ್ದಾರೆ. ಇನ್ನೇನು ಶೀಘ್ರದಲ್ಲೇ ಶುರು ಆಗುತ್ತೆ. ಯಾರು ಗೆಲ್ತಾರೆ ಅಂತ ಕನ್ಸ ಕಮೆಂಟ್ ಮಾಡಿ. ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರಬೇಕು ಅನ್ನೋದು ಕೂಡ ಕನ್ಸ ಕಮೆಂಟ್ ಮಾಡಿ. ನಾನು ಇನ್ನು ಮುಂದೆ ಇದೇ ರೀತಿ ವಿಡಿಯೋ ಬಿಡ್ತೀನಿ ಅನ್ನೋದಾಯಿತು ಅಂತಾರೆ. ಸರ್ ಕಳೆದ ನೋಡ್ಬೋದು, ನನ್ನ ಎಂಟುನೂರು ವೀಡಿಯೋನು ಕೂಡ ಫೋಟೋ ಹಾಕಿ ಅಂದರೆ ಫೋಟೋ ಹಾಕಿ ವಿಡಿಯೋ ಮಾಡ್ತೀನಿ, ಆದರೆ ಒಂದು ಕೂಡ ಫೇಸ್ ಮಾಡ್ತಾರೆ. ಈಗ ಕಳೆದ ಎರಡು ವಿಡಿಯೋದಿಂದ ನಾನು ಹಿಂಗೆ ಲೈವ್ ಆಗಿ ಬಂದು ಮಾತಾಡ್ತೀನಿ ಅಂತ ಹೇಳಬೇಕು. ಇದು ತುಂಬ ಖುಷಿ ಆಗ್ತಿದೆ. ಆದರೆ ಅಂತ ಒಂದು ಸೆಲ್ಫಿ ಸ್ಟಿಚ್ ಎಲ್ಲ ಇಟ್ಕೊಳ್ಳೋಕ್ಕೆ ಒಂದು ಸೆಲ್ಫಿ ಸ್ಟಿಚ್ ಇದು ನಾನು ಕೈಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ಸೆಲ್ಫಿ ಸ್ಟಿಚ್ ಎಲ್ಲ ಬಂದಮೇಲೆ ನೀಟಾಗಿ ಸ್ವಲ್ಪ ಮಾಡ್ತೀನಿ ಕೂಡ ಬೆಂಗಳೂರಿಗೆ ಕೆಲಸ ಕೂಡ ಆಗಬೇಕು. ಅಲ್ಲಿ ಟೈಮ್ ಸಿಗುತ್ತೆ ಇಲ್ವೋ ಕೂಡ ಅದು ಕೂಡ ಗೊತ್ತಿಲ್ಲ. ಎಲ್ಲ ಸಿಕ್ತು ಅಂದಮೇಲೆ ನೀಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದು ಸ್ವಲ್ಪ ಸ್ಟೈಲು ಕ್ಯಾಪ್ ಕ್ಯಾಪ್ರನಂಗೆ ಕಾಣ್ಬೋದು ಅಲ್ವಾ, ಕ್ಯಾಪ್ ಕ್ಯಾಪ್ರನಾಗ ಕಾಣ್ತಾ ಇದ್ದೀನಿ. ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀಟಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಿಗೋದು ಎಷ್ಟು ತಡ ಬಂದ ನಮಸ್ಕಾರ. ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಬಾಯ್ ಬಾಯ್ ಬಾಸ್.